ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಭೂಮಿ ಪೂಜೆ ರೂಪಾರಾಣಿ ಲಕ್ಷ್ಮಣ ರಾಯಚೂರ್ ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜದ ಜಯನಗರದ ಮಾತಗುಂಡ ಶಾಲೆ ಹತ್ತಿರ ಇರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣದ ಭೂಮಿ ಪೂಜೆ ಅಡಿಗಲ್ಲು ಸಮಾರಂಭ ಇದೇ ದಿನಾಂಕ ಇಪ್ಪತ್ತೈದು ಸೋಮವಾರ ದಿನದಂದು ಜರುಗಲಿದೆ ಎಂದು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ರೂಪಾರಾಣಿ ರಾಯಚೂರ್ ಹೇಳಿದರು ಅವರು ಶನಿವಾರದಂದು ವಾಸವಿ ಕಾರ್ಯಾಲಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ಅಂದು ಬೆಳಿಗ್ಗೆ ಗಂಗೆ ಪೂಜೆ ಪೂರ್ಣ ಕುಂಭದೊಂದಿಗೆ ಶ್ರೀ ನಗರೇಶ್ವರ ದೇವಸ್ಥಾನ ಸಕಲ ವಾದ್ಯ ವೈಭವದೊಂದಿಗೆ ದೇವಸ್ಥಾನ ನಿರ್ಮಾಣದ ಸ್ಥಳಕ್ಕೆ ಹೋಗಲಾಗುತ್ತಿದ್ದು ಭೂಮಿ ಪೂಜೆಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಗರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ದಿಗಂಬರ್ ಭಟ್ ಜೋಶಿ ನೆರವೇರಿಸಲಿದ್ದು ಸಮಸ್ತ ವೈಶ್ಯ ಸಮಾಜ ಬಾಂಧವರು ಆಗಮಿಸಬೇಕೆಂದು ಮನವಿ ಮಾಡಿದರು ಕಾರ್ಯದರ್ಶಿ ಈಶ್ವರ ಶೆಟ್ಟಿ ಮಾತನಾಡಿ ಗಂಗಾವತಿ ಆರ್ಯವೈಶ್ಯ ಸಮಾಜದ ಹಲವು ದಶಕಗಳ ಕನಸು ನನಸಾಗುವ ದಿನ ಸಮೀಪಿಸುತ್ತಿದ್ದು ಕುಲದೇವತೆ ಶ್ರೀ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಸಂಸದರಾದ ರಾಜಶೇಖರ್ ಇಟ್ನಾಳ್ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಮಾಜಿ ವಿಧಾನಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಸೇರಿದಂತೆ ಇತರ ರಾಜಕೀಯ ಮುಖಂಡರು ಭಾಗವಹಿಸಲಿದ್ದು ಸಮಾಜದ ಹಿರಿಯರು ಕುಟುಂಬ ಸಮೇತ ಭೂಮಿ ಪೂಜೆ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು ಆರ್ಯವೈಶ ಸಮಾಜ ಮಹಿಳಾ ಅಧ್ಯಕ್ಷರಾದ ಭಾಗ್ಯ ಈಶ್ವರ್ ಶ್ರೇಷ್ಠಿ ಉಪಾಧ್ಯಕ್ಷರಾದ ಸುರೇಶ್ ಶ್ರೇಷ್ಠಿ ಕಾರ್ಯದರ್ಶಿ ಈಶ್ವರ್ ಶ್ರೇಷ್ಠಿ ಖಜಾಂಚಿ ಮಾರುತಿ ಪ್ರಸಾದ್ ರಾಯಚೂರು ಯುವ ಘಟಕದ ಅಧ್ಯಕ್ಷ ಪ್ರಸಾದ್ ಪಾಂಗಂಟಿ ಸೇರಿದಂತೆ ಇತರರು ಭೂಮಿ ಪೂಜೆ ಸಮಾರಂಭದ ಕುರಿತು ಮಾತನಾಡಿದರು ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪ ಇಪ್ಪತ್ತೈದು ಸೋಮವಾರ ದಿನದಂದು ಬಹುದಿನಗಳ ಕನಸು ನಮ್ಮ ಗಂಗಾವತಿಗೆ ನೆನಸು ನೆನಸಾಗುವಂಥ ದಿನ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂದು ನಮ್ಮ ಬಹಳ ಬಹಳ ಜನರ ಬಯಕೆಯಂತೆ ನಾವು ಕನಿಕಾಪರಮೇಶ್ವರಿ ದೇವಸ್ಥಾನದ ನಿರ್ಮಾಣದ ಪ್ರಾರಂಭ ಕಾರ್ಯವನ್ನು ಭೂಮಿ ಪೂಜೆ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ ಹಾಗಾಗಿ ಎಲ್ಲರೂ ಪಾಲ್ಗೊಳ್ಬೇಕು ಪಾಲ್ಗೊಂಡು ಈ ಒಂದು ಸಂದರ್ಭಕ್ಕೆ ಶುಭ ಕೋರಿ ಶುಭ ಹಾರೈಸಬೇಕು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಶೀಘ್ರವಾಗಿ ಕಲ್ಯಾಣ ಮಂಟಪ ಮತ್ತು ದೇವಸ್ಥಾನ ಕಟ್ಟಲು ಎಲ್ಲರೂ ಅನುವು ಮಾಡಿಕೊಡಬೇಕು ಎಲ್ಲರೂ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ತಿನ್ನಿಸ್ಕೊಳ್ತಾರೆ ಇಪ್ಪತ್ತೈದು ಎಂಟು ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಪೂರ್ಣಕುಂಭದೊಂದಿಗೆ ನಗರೇಶ್ವರಿ ದೇವಸ್ಥಾನದಿಂದ ನಮ್ಮ ನಿಗದಿತ ಜಾಗವಾರ ಜಯನಗರದ ಮಾಂತಕೊಂಡ ನೀಲ ನೀಲಮ್ಮ ಪ್ರೌಢಶಾಲೆಯ ಥರ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೀವಿ ಆರ್ ಸಮಾಜದ ಸಮಾಜರು ಎಲ್ಲ ಬಂಧುಗಳು ಬಂದು ಸಹಕರಿಸಬೇಕಾಗಿವೆಂದು ಇಪ್ಪತ್ತೈದರಂದು ವೆಂಚಕಂಠ ಕಾರ್ಯಕ್ರಮಕ್ಕೆ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರು ಎಂ ಪಿ ಆದ ರಾಜಶೇಖರ್ ಯತ್ನಾಳ್ ಅವರು ಸಮಾಜದ ಮುಖಂಡರು ಹುರಿಯರು ಮಾಜಿ ಎಮ್ ಎಲ್ ಎ ಅವರು ಎಲ್ಲರೂ ಭಾಗವಹಿಸ್ತಾರೆ ನಮ್ಮ ಸಮಾಜದ ಎಲ್ಲ ಬಾಂಧವರು ಬಂದು ಅದ್ದೂರಿಯಾಗಿ ರಚಿಸಿಕೊಡಬೇಕೆಂದು ಕೇಳ್ಕೊಂಡು ಎಲ್ಲರಿಗೂ ನಮಸ್ಕಾರ ಇದೇ ಸೋಮವಾರ ಬೆಳಗ್ಗೆ ಇಪ್ಪತ್ತೈದನೇ ತಾರೀಕು ಅಂದರೆ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮಹಿಳೆಯರಿಂದ ಪೂರ್ಣ ಕುಂಭದೊಂದಿಗೆ ನಮ್ಮ ಜಯನಗರದಲ್ಲಿರುವ ಅಮ್ಮನವರ ಜಾಗಕ್ಕೆ ಹೋಗಿ ಅಲ್ಲಿ ಒಂಬತ್ತು ಗಂಟೆ ಐದು ನಿಮಿಷಕ್ಕೆ ಭೂಮಿ ಪೂಜೆಯನ್ನು ದಿಗಂಬರ್ ಭಟ್ ಜೋಶಿ ಮಾಡಲಾಗುವುದು ಆದ್ದರಿಂದ ಸಮಾಜದ ಪ್ರತಿಯೊಬ್ಬರು ಮಕ್ಕಳು ತಂದೆ ತಾಯಿಯರು ಸಹೋದರ ಸಹೋದರಿಯರು ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳಿಕೊಳ್ಳುತ್ತೇವೆ ಹಾಗೂ ಆ ವಾಕಲಿ ಮಾತೆಯ ಜೊತೆಗೆ ಎಲ್ಲರೂ ಪಾತ್ರರಾಗಿ ಮಿಸ್ ಮಾಡಿದ್ರೆ ಎಲ್ಲರೂ ಬಂದು ಜೈವಾಸ ಒಂದು ಬಹು ನಿರೀಕ್ಷಿತವಾದ ಒಂದು ವಾಸವಿ ದೇವಸ್ಥಾನದ ಒಂದು ಕನಸು ಇವತ್ತು ನೆನೆಸಾಗ್ತಾ ಇದೆ ಅದು ಸೋಮವಾರ ದಿವಸ ಬೆಳಿಗ್ಗೆ ಆರೂವರೆಗೆ ದೇವಸ್ಥಾನ ನಗರೇಶ್ವರ ದೇವಸ್ಥಾನದಿಂದ ಅದ್ದೂರಿಯಾದ ಒಂದು ಮೆರವಣಿಗೆ ಜೊತೆ ನಾವೆಲ್ಲ ಕುಂಭದಿಂದ ಮಹಾಕುಂಭದಿಂದ ಹೋಗಿ ಅಲ್ಲಿ ಒಂಬತ್ತುವರೆಗೆ ಭೂಮಿ ಪೂಜೆ ಇರುತ್ತೆ ಇದರ ಜೊತೆ ನಮ್ಮ ಊರಿನ ಗಣ್ಯರು ಎಲ್ಲ ಅಕ್ಕಂದಿರು ಅಣ್ಣಂದಿರು ಅದರ ಜೊತೆ ಊರಿನ ಗಣ್ಯರು ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ ಇದನ್ನು ನಮ್ಮದೊಂದು ಕನಸಿನ ಒಂದು ಕೂಸು ಈಗ ನನಸಾಗ್ತಾ ಇದೆ ಅಂತ ಹೇಳಿ ನನಗೆ ನನಗೆ ಆಯಿತು ನಮ್ಮೆಲ್ಲರಿಗೂ ಭಾಳ ಖುಷಿ ಆಗ್ತಾ ಇದೆ ಜೈವಾಸ